ಈ ನೆಲದ ಭಾಷೆ ಸಂಸ್ಕೃತಿಯನ್ನು ರಕ್ಷಣೆ ಮಾಡುವ ನಿಟ್ಟಿನೊಳಗೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕ್ರಿಯಾಶೀಲ ಗೆಳೆಯರ ಬಳಗದ ವತಿಯಿಂದ ಇವತ್ತು ಕಲಬುರಗಿಯ Kannada bhavan ದ ಸುವರ್ಣ ಸಭಾಭವನದೊಳಗೆ ಒಂದು ಅದ್ಧೂರಿ ಮತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸಾಹಿತ್ಯ ಸಂಸ್ಕೃತಿ ಉತ್ಸವ 2024 ಎನ್ನುವ ಬಹಳ ವಿಶೇಷವಾದ ಭಾಷೆ ಸಂಸ್ಕೃತಿ ಕಲೆಯ ಸಂಭ್ರಮದ ರೀತಿಯೊಳಗೆ ಈ ಕಾರ್ಯಕ್ರಮವನ್ನು ನಡೆದಿರ್ತಕ್ಕಂಥದ್ದು ಎಲ್ಲರಿಗೂ ಗಮನಕ್ಕೆ ಬಂದಿರತಕ್ಕಂಥ ಸಂಗತಿ. ಅದರ ಜೊತೆಗೇ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಸುಮಾರು 47 ಜನ ಕಲಬುರಗಿ ಜಿಲ್ಲೆಯ ಉದಯೋನ್ಮುಖ ಚಿತ್ರಕಲಾವಿದರಿಂದ ಬಹಳ ವಿಶೇಷವಾದ ಈ ಭಾಗದ ನೆಲದ ಇತಿಹಾಸವನ್ನ, ಸಂಸ್ಕೃತಿಯನ್ನ, ಈ ನೆಲದ ಹಿರಿಮೆ ಗರಿಮೆಯನ್ನ ಬಿಂಬಿಸುವ ನಿಟ್ಟಿನೊಳಗೆ ನಮ್ಮ ಡಾಕ್ಟರ್ ರೆಹಮಾನ್ ಪಟೇಲ್ ಅವರ ನೇತೃತ್ವದೊಳಗೆ ಬಹಳ ವಿಶೇಷ ರೀತಿಯೊಳಗೆ ಚಿತ್ರಕಲಾ ಪ್ರದರ್ಶನ ಕೂಡ ನಡೆದಿರ್ತಕ್ಕಂಥದ್ದು ನಮಗೆ ಬಹಳ ದೊಡ್ಡ ಖುಷಿ ಕೊಟ್ಟಿರ್ತಕ್ಕಂಥ ಸಂಗತಿ. ಕಾರಣ ಇಷ್ಟೇ, ಈ ಭಾಗದೊಳಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಚಿತ್ರಕಲಾವಿದರು ಇದ್ದಾರೆ ಅನ್ನೋದನ್ನ ಇವತ್ತು ತೋರಿಸಿಕೊಟ್ಟಂತಾಗ್ತಿದೆ. ಆ ಕಾರಣಕ್ಕಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ಭಾಗದ ಅನೇಕ ಪ್ರತಿಭಾವಂತ ಎಲೆಮರೆ ಕಾಯಂತಿರ್ತಕ್ಕಂಥ ಚಿತ್ರಕಲಾವಿದರಿಗೆ ಪ್ರೋತ್ಸಾಹಿಸುವ ನಿಟ್ಟಿನೊಳಗೆ ಈ ಭಾಗದ ಎಲ್ಲ ಚಿತ್ರಕಲಾವಿದರ ಪ್ರೋತ್ಸಾಹದಿಂದ ಕಲಬುರಗಿಯ Kannada bhavan ದೊಳಗೆ ಒಂದು ಸಣ್ಣ ಪ್ರಮಾಣದಲ್ಲಿ ಆದರೂ ಕೂಡ ಎಲ್ಲರಿಗೂ ಅನುಕೂಲ ಆಗೋ ನಿಟ್ಟಿನೊಳಗೆ ಒಂದು ಆರ್ಟ್ ಗ್ಯಾಲರಿ ಮಾಡಬೇಕೆನ್ನುವ ಉದ್ದೇಶವನ್ನು ಹೊಂದಿದ್ದೀವಿ. ಅದು ಬರುವ ದಿನಗಳಲ್ಲಿ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ನಿರ್ಧಾರ ತೆಗೆದುಕೊಂಡು ಆ ಕಾರ್ಯಕ್ಕೆ ಖಂಡಿತವಾಗಿ ನಾವು ಯಶಸ್ಸು ತಂದು ಕೊಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೇನೆ ಇವತ್ತು ಸಾಯಂಕಾಲ ನಡೆದಿರ್ತಕ್ಕಂಥ ಒಂದು ಸಾಹಿತ್ಯ ಸಂಸ್ಕೃತಿಯ ವೈಭವ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿರ್ತಕ್ಕಂಥ ಕನ್ನಡ ಭಾಷೆಯ ಸಂಭ್ರಮಿಸುವ ನಿಟ್ಟಿನೊಳಗೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷರು, ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ನೆಲದ ಪರಂಪರೆಯನ್ನ, ಈ ನೆಲಕ್ಕೆ ಇತಿಹಾಸ ಇರತಕ್ಕಂಥ ನೆಲಕ್ಕೆ ಇರತಕ್ಕಂಥ ಇತಿಹಾಸವನ್ನ ಸಾರುವ ನಿಟ್ಟಿನೊಳಗೆ ಈ ನಾಡಿಗೆ ಪರಿಚಯಿಸಬೇಕೆನ್ನುವ ನಿಟ್ಟಿನೊಳಗೆ ಅನೇಕ ರೀತಿಯ ವಿಚಾರಗಳನ್ನು ಕೂಡ ವ್ಯಕ್ತಪಡಿಸುವುದರಿಂದ ನಮ್ಮಲ್ಲಿ ಹುಮ್ಮಸ್ಸು ಇಮ್ಮಡಿಗೊಂಡಿದೆ. ಅದರ ಜೊತೆಗೇನೆ ಇವತ್ತು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಲಬುರಗಿ ಜಿಲ್ಲಾ ಘಟಕದ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಧರ್ಮಣ್ಣ ಎಸ್ ಧನ್ನಿ ಮತ್ತು ನಾವು ನಮ್ಮ ಇಬ್ಬರ ಸಂಪಾದಕತ್ವದೊಳಗೆ ಈ ಕಲಬುರಗಿ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರ ಬದುಕು, ಬರಹ ಮತ್ತು ಅವರ ಸಾಧನೆಗಳನ್ನ ವಿಶೇಷವಾಗಿ ಹಿಡಿದಿಟ್ಟುವ ದಿಶೆಯಲ್ಲಿ ಒಂದು ಕನ್ನಡ ಸಾರಥಿ ಎನ್ನುವ ಒಂದು ವಿಶೇಷವಾದ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಸಂಶೋಧನಾತ್ಮಕವಾಗಿರ್ತಕ್ಕಂಥ ಕೃತಿಯನ್ನ ಈ ಸಂದರ್ಭದಲ್ಲಿ ಬಿಡುಗಡೆಗೊಂಡಿದೆ. ಈ ಕೃತಿ ಬಹಳ ವಿಶೇಷವಾಗಿ ಉದಯೋನ್ಮುಖರಿಗೆ ಮತ್ತು ಹೊಸ ಬರಹಗಾರರಿಗೆ ಒಂದು ಸ್ಫೂರ್ತಿ ಕೊಡ್ತದೆ ಎನ್ನುವ ಆಶಾ ಭಾವನೆ ಕೂಡ ನಾವು ಹೊಂದಿದ್ದೀವಿ. ಅದರ ಜೊತೆಗೇನೆ ಈ ಭಾಗದೊಳಗೆ 10ನೇ ತರಗತಿ ಮತ್ತು PUCಯಲ್ಲಿ ಸುಮಾರು 90% ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಅದರ ಜೊತೆಗೆ ಈ ಭಾಗದ ಚಿತ್ರ ಕಲಾವಿದರ ಜೊತೆಗೆ ಸಂಗೀತ ಕಲಾವಿದರಿಗೂ ಕೂಡ ಒಂದಿಷ್ಟು ಅವಕಾಶ ಮಾಡಿಕೊಡುವ ನಿಟ್ಟಿನೊಳಗೆ ಒಂದು ಗಾನ ನೃತ್ಯ ವೈಭವ ಕೂಡ ಈ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ, ಅದರ ಜೊತೆಗೇನೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ವೃತ್ತಿಯಲ್ಲಿ ಕೂಡ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಪ್ರಮುಖರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗೌರವ ಪುರಸ್ಕಾರ ಕೂಡ ಈ ಕಾರ್ಯಕ್ರಮಕ್ಕೆ ಒಂದಿಷ್ಟು ಮೆರುಗು ತಂದಿರತಕ್ಕಂಥದ್ದು ನಮಗೆ ಬಹಳ ದೊಡ್ಡ ಖುಷಿಯನ್ನು ಕೊಟ್ಟಿದೆ. ಅದೇ ನಿಟ್ಟೊಳಗೆ ಇಡೀ ದಿವಸ ನಡೆದಿರ್ತಕ್ಕಂಥ Kannada bhavan ದೊಳಗೆ ಒಂದು ಕನ್ನಡದ ಜಯಂಕಾರವನ್ನು ಮುಳುಗಿಸುವ ನಿಟ್ಟೊಳಗೆ ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾದ ಒಂದು ಸಾಥನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಕ್ರಿಯಾಶೀಲ ಗೆಳೆಯರ ಬಳಗ, ಸ್ವಾಗತ ಸಮಿತಿ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ಅವರಿಗೆ ನಾವು ಬಹಳ ವಿಶೇಷವಾದ ಧನ್ಯವಾದಗಳನ್ನು ಹೇಳಲೇಬೇಕಾಗ್ತದೆ. ಯಾಕಂತಂದ್ರೆ ತನು ಮನ ಧನದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇಂಥ ಕನ್ನಡದ ಮನಸ್ಸುಗಳು ಈ ನಾಡಿನೊಳಗೆ ಹೆಚ್ಚು ಹೆಚ್ಚು ಇದ್ದರೆ ಬಹುಶಃ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಯಾವುದೇ ಕೊರತೆ ಬರಲ್ಲ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಇನ್ನೂ ಬರ್ತಕ್ಕಂಥ ದಿವಸಗಳಿಗೆ ನಮ್ಮೆಲ್ಲ ಗೆಳೆಯರ ಬಳಗ, ಪರಿಷತ್ತಿನ ಪದಾಧಿಕಾರಿಗಳ ಸಹಕಾರದೊಂದಿಗೆ ಈ ಕಲಬುರಗಿ ಒಳಗೆ ಈ ಕಲಬುರಗಿ ನೆಲದ ಇತಿಹಾಸವನ್ನ, ಸಾಹಿತ್ಯ ಸಂಸ್ಕೃತಿ ಪರಂಪರೆಯನ್ನ ಮತ್ತಷ್ಟು ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ನಿಟ್ಟಿನೊಳಗೆ ಹಲವಾರು ವಿಚಾರಗಳನ್ನ ನಾವು ಉತ್ಸಾಹದಿಂದ ಕೆಲಸವನ್ನು ಮಾಡಬೇಕೆನ್ನುವ ಹುಮ್ಮಸ್ಸಿನೊಳಗಿದ್ದೀವಿ. ಈ ಹುಮ್ಮಸ್ಸಿಗೆ, ನಮ್ಮ ಹಂಬಲಕ್ಕೆ ನೀವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳಿ ಬಹಳ ಕಳಕಳಿಯಿಂದ ಮನವಿ ಮಾಡ್ಕೊತಾ ನನ್ನ ಮಾತುಗಳೇ ವಿರಾಮ ಕೊಡ್ತೇನೆ.
ಕನ್ನಡ ಸಾಹಿತ್ಯ ಪರಿಷತ್ತದ ಆಶ್ರಯದಲ್ಲಿ ನಡೀತಕ್ಕಂಥ ಸನ್ಮಾನ ಸಮಾರಂಭ, ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವ ಸರಳ ಸಜ್ಜನಿಕೆ ಹೆಸರಾದ ಆತ್ಮೀಯರಾದ ಸಾವಿರ ಕಾರ್ಯಕ್ರಮದ ಸರ್ದಾರನ್ನೇ ಎನಿಸಿಕೊಂಡಿರುವ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ತಕ್ಕಂಥ Vijaykumar Tegaltippi ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಅವರೇ ಮತ್ತು ಎಲ್ಲ ಶರಣರೇ ಮತ್ತು ಶರಣೆಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು.
ಕಾಲ ಇನ್ನೂ ಹೆಚ್ಚಿನ ಅವಧಿಯ ಬದುಕನ್ನು ನೀಡಲಿ, ಕನ್ನಡದ ಬದುಕನ್ನು ನೀಡಲಿ ಅಂತ ಆಶಿಸ್ತಾ,
ರೀತಿಯಾಗಿ ಇವತ್ತು ಅವ್ರ ಹುಟ್ಟು ಹಬ್ಬನೂ ಸಹಿತ ಸೋಮಶೇಖರ್ ಅವರು ಹೇಳಿದ ರೀತಿಯಲ್ಲಿ ಇವತ್ತು ಅವರು ಹುಟ್ಟು ಹಬ್ಬವನ್ನು ಆಚರಿಸದಲ್ಲಿ ತಲ್ಲೀನರಾಗಿರ್ಬೇಕಾಗಿತ್ತು. ಆದರೆ ಇವತ್ತು ಅವರು ಈ ಒಂದು ಸಮಾರಂಭ ಮಾಡೋದ್ರ ಮುಖಾಂತರ ಅವರ ಹುಟ್ಟು ಹಬ್ಬವನ್ನ ಈ ಒಂದು ಕನ್ನಡ ನಾಡಿಗಾಗಿ, ಕನ್ನಡದ ಸೇವೆಗಾಗಿನೂ ಕೂಡ ಇವತ್ತು ಕೂಡ ಅವರು ಶ್ರಮವಹಿಸಿ ಇಂಥ ಸಭೆಯನ್ನು ಮಾಡೋದು ನೋಡಿದ್ರೆ ಬಹುತೇಕವಾಗಿ ಅವರಿಗೆ ಕನ್ನಡ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ, ಕನ್ನಡದ ಒಂದು ಸಂಸ್ಕೃತಿ ಬಗ್ಗೆ ಅಪಾರವಾದಂಥ ಒಂದು ಹೆಮ್ಮೆ ಜೊತೆಗೇನೆ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅತ್ಯಂತ ಹಿಂದಿನ ಅಧ್ಯಕ್ಷರುಗಳಿಗೆ ಮೀರಿಸ್ತಕ್ಕಂಥ ಕೆಲಸವನ್ನ ಈ ಕಲಬುರಗಿ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಾಗ್ತದೆ.
Myself, Sayyida Misbah. I have participated in Kannada Sahitya Sammelana. This is my painting. It depicts the domes, which is Kalburgi is also known for it, the dome city.
Hello everyone, I am Hafsa. मेरी ये painting, it's on beautiful night. So I am so honored to participate in this Kannada Sahitya Parishat. Thank you. And I wish Vijaykumar Patil Tegaltippi sir a very happy birthday.
ನನ್ನ ಹೆಸರು ನಿಂಗಣ್ಣಗೌಡ. MMK ಕಾಲೇಜ್ನಲ್ಲಿ ಫಸ್ಟ್ ಇಯರ್ ಫೌಂಡೇಶನ್ ಆರ್ಟ್ನಲ್ಲಿ ಓದುತ್ತಿದ್ದೇನೆ. ಇದು ನನ್ನ ವರ್ಕ್. ಅಕ್ರೈಲಿಕ್ ಪೇಂಟ್ ಮತ್ತು ಹಾಗೂ ಪೆನ್ನಿಂದ ನೇಚರ್ ಸಬ್ಜೆಕ್ಟ್ ಇಟ್ಕೊಂಡು ಡ್ರಾಯಿಂಗ್ ಮಾಡಿದ್ದೇನೆ.
ನನ್ನ ಹೆಸರು ಶ್ರಾವಣ್ ಕುಮಾರ್. ನಾನು MMK ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ನನ್ನ ಪೇಂಟಿಂಗ್ ಬಂದು ವುಡ್ ವರ್ಕ್ ಮತ್ತು ಸ್ಕಲ್ಪ್ಚರ್.
ನಮಸ್ತೆ, ನಾನು ಶರಣ್ ಬಸವ. ನನ್ನ ಪೆನ್ ವರ್ಕ್, ನಂದು ಪೆನ್ ವರ್ಕ್ ಪೆನ್ ವಿತ್ ಇದೆ. ಕನ್ನಡ ಸಾಹಿತ್ಯ ಸಮ್ಮೇಳನ. ಹೌದು.
मेरा नाम शहरियार उस्ताद है और ये वूम्ब ऑफ आर्ट मैंने पेन वर्क किया है, पेन विथ पेंसिल। तो मैं MMK College of Visual Art second sem.
ನಾನು ಆದರ್ಶ್ ಅಂತ. ಇದು ನಂದು ವುಡ್ ಕಟ್ ಪ್ರಿಂಟ್. ಇದು ಫಿಫ್ತ್ನಲ್ಲಿ ಫೋರ್ತ್ ಪ್ರಿಂಟ್ ಇದೆ. ಇದು ಇದರ ಟೈಟಲ್ ನೇಚರ್. ನಾನು BBA first sem, second sem ಇದ್ದೀನಿ MK college. ಧನ್ಯವಾದಗಳು.
ಹಲೋ, ನನ್ನ ಹೆಸರು ಸಂಗಮೇಶ. ನಾ ಕಲಬುರಗಿಯಲ್ಲಿ ಓದ್ಬಿಟ್ಟಿನಿ. ಮುಂದೆ ಹೆಚ್ಚಿಗೆ ಪೇಂಟಿಂಗ್ ಮಾಡ್ತೀನಿ. ಮುಂದೆ ಕಲಬುರಗಿಯಲ್ಲಿ ಹೆಚ್ಚಿಗೆ ನೀವು ಕಾಂಪಿಟೇಷನ್ ಇತ್ತಂದ್ರೆ ನಮ್ಗೆ ಹೇಳಬೇಕು, ಎಲ್ಲ ಕಡೆ ಇನ್ಫಾರ್ಮೇಶನ್ ಮಾಡ್ಬೇಕು. ನಮ್ಗೆ ಹೆಚ್ಚಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ರೆ ಅಂದ್ರೆ ನಾವು ಬಿ ಎಕ್ಸಿಬಿಷನ್ ಪಾರ್ಟಿಸಿಪೇಟ್ ಆಗ್ತೀವಿ.
Myself Sneha. I am from MMP College. ಇದು ನನ್ನ ವುಡ್ ವರ್ಕ್. ಇದು ನಾನು ನನ್ನ ಕಾಲೇಜ್ ಇನ್ಸ್ಪೈರ್ಡ್ ಆಗಿ ಮಾಡಿದ್ದು. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ.
ನಾನು MMK college second year. ಇದು ನನ್ನ ಪೇಂಟಿಂಗ್ not work ಅಂತ. ಇದರ ಅರ್ಥ ಅಂದ್ರೆ ವೈಟ್ ಪಾಲ್ ವೇಟಿಂಗ್ ಅಂತ. ಪಾಲ್ ವೇಟಿಂಗ್ ಅನ್ನು ಒಂದು ದೋಷದಿಂದಾಗಿ ಪಾಲನ್ನು ಇದು ಮಾಡ್ತದೆ. ಮತ್ತು ಮೈಂಡ್ ಇದು ಮಾಡಿದೆ.
Thank you.
Myself Kavya, second year BBA, MMK College of Visual Art. Poster color, title, textile design. Due to Vijay Kumar Tegaltippi birthday, so exhibition.
ನಮಸ್ತೆ, ನನ್ನ ಹೆಸರು ಶರಣವ ಆರ್ಟಿಸ್ಟ್. ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ ಪೇಂಟಿಂಗ್ ಮಾಡಿದ್ದೇನೆ.
ಮೀಡಿಯಾ ಯಾವುದು? ಯಾವ ಮೀಡಿಯಾದಾಗ ಮಾಡಿರಿ?
ನಾವು ಹಾ, ವಾಟರ್ ಕಲರ್.
ವಾಟರ್ ಕಲರ್? ಪೇಪರ್ ಮೇಲೆ. Okay, good, best wishes.
ಹಾ.
ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ. ನಾನು MMK college visual arts ಓದ್ತಾ ಇದ್ದೀನಿ. ಇಲ್ಲ, ಕ್ಯಾನ್ವಾಸ್ ಅಲ್ಲಿ ಗುಡಿ ಮತ್ತೆ ಹ್ಯೂಮನ್ಸ್ ಸಂಬಂಧವನ್ನು ತೋರಿಸಿದ್ದೀನಿ. ಈಗಿನ ಜನರೇಷನ್ ಅಲ್ಲಿ ಸ್ಟ್ರೆಸ್, ಪ್ರಾಬ್ಲಮ್ಸ್ ಮನುಷ್ಯ ಇದ್ದೇ ಇರುತ್ತೆ. ಗುಡಿಗೆ ಹೋದ್ರೆ ನೆಮ್ಮದಿ, ಒಂದು ಶಾಂತಿ ಸಿಗುತ್ತಲ್ಲ, ಅದೇ ಮೂಲಕ ನಾನು ಪೇಂಟಿಂಗ್ ಅಲ್ಲಿ ತೋರಿಸಿದ್ದೀನಿ. ಮಾರ್ಕರ್ ಮತ್ತೆ ಚಾರ್ಕೋಲ್ ಮೂಲಕ ಈ ಪೇಂಟಿಂಗ್ ಅನ್ನು ಮುಗಿಸಿದ್ದೀನಿ.
मेरा नाम नादिरा अंजुम है। मैं MMK college visual art second sem में पढ़ती हूँ। मेरा टाइटल वेव्स है। इंक पेन और एक्रेलिक कलर। मेरा नाम अफवाह है। मैं MMK college visual arts में पढ़ती हूँ। मेरा टाइटल सिटी है। इसमें मैंने इंक पेन यूज किया, पेन वर्क है।
ನನ್ನ ಹೆಸರು ಸುದೀಪ್. ನಾನು MMK ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ನಾನು ಡಿಸೈನಿಂಗ್ ಮಾಡಿದ್ದೇನೆ ಅಕ್ರಲಿಕ್ ಪೇಂಟಿಂಗ್.
मेरा नाम श्रेया है। मैं MMK college of visual arts में पढ़ती हूँ और ये कोलाज वर्क है।
ನನ್ನ ಹೆಸರು ಮಣಿಕಂಠ, ಆರ್ಟ್ ಮಿಷನ್ ಕಾಲೇಜ್. ನನ್ನ ವರ್ಕ್ ಪೇಂಟಿಂಗ್ ರಾಘವೇಂದ್ರ ಸ್ವಾಮಿ. ಎಲ್ಲ ನಮಸ್ಕಾರ, ಧನ್ಯವಾದ.
My name is Aisha Nasreen. My work is nature.
अस्सलाम वालेकुम रहमतुल्लाहि वबरकातुहू। मेरा नाम सैयदा मजरा जान है और ये अरबी कैलीग्राफी है, सूरह इखलास है।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಬಾಗ್ಮಾರೆ ಅಂತ. ನಾನು ಇಲ್ಲಿ ಲಾಲ್ಗಿರಿ ಹತ್ರ ಆರ್ಟ್ ಇಂಡಸ್ಟ್ರಿ ಕಾಲೇಜ್ ಸ್ಟಡಿ ಮಾಡ್ತಾ ಇದ್ದೀನಿ ಸರ್. ಇದು ಬಂದ್ಬಿಟ್ಟು ಸರ್ ಲ್ಯಾಂಡ್ಸ್ಕೇಪ್ ಸರ್. ಇದು ಸ್ಟೀಲ್ ಸರ್, ವಾಟರ್ ಬೇಸ್ ನಲ್ಲಿ ಮಾಡಿದ್ರೆ ಸರ್.
अस्सलाम वालेकुम, माइसेल्फ सैयदा उम्मे कुलसूम। मैं MMK college से पढ़ती हूँ। आज कन्नड़ा साहित्य परिषद के लिए ये एग्जीबिशन में एक वर्क दिए हैं, तो ये मेरा अरेबिक कैलीग्राफी है।
ನನ್ನ ಹೆಸರು ತ್ರಿವೇಣಿ ಅಂತ. ನಾನು LB degree ಕಾಲೇಜಿಂದ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಈ ತರ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿರುವಂತ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ತುಂಬಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾ ಇಲ್ಲೇ ಆರ್ಟ್ ಎಜುಕೇಶನ್ ಕಾಲೇಜ್ ಲಾಲ್ಗಿರಿ ಹತ್ರ ಇರುವ ಪ್ರೈವೇಟ್ ಕಾಲೇಜಲ್ಲಿ ಅಭ್ಯಾಸ ಮಾಡ್ತೀನಿ. ನನ್ನ ವರ್ಕ್ ಬಂದು 48 ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಈ ಸಿಚುವೇಶನ್ ಅಲ್ಲಿ ನ್ಯಾಯ ನೀತಿ ಶಬ್ದಕ್ಕೆ ಬಾಯಿ ಮುಚ್ಚಿಸುವ ಏಕೈಕ ವಸ್ತು ಅಂತ ಟಾಪಿಕ್ ಮೇಲೆ ನಾನು ಪೋರ್ಟ್ರೇಟ್ ಮಾಡಿರೋದು.
ಶಾಂಭವಿ ಕುಲಕರ್ಣಿ. ನಾವ್ LB degree ಕಾಲೇಜಿನಿಂದ ಗ್ರೂಪ್ ಆಗಿ ಬಂದಿದ್ದೀವಿ. ಇಲ್ಲಿ Painting Exhibition ನಮ್ಮ ಪೇಂಟಿಂಗ್ ಮಾಡೋದು ಫಸ್ಟ್ ಸ್ಟೇಜ್. ತುಂಬಾ ಖುಷಿ ಆಯ್ತು. ಇನ್ನ ಹಿಂಗೆ ಹೆಚ್ಚು ಹೆಚ್ಚು ಮಾಡ್ಕೊಂಡು ಹುರಿದುಂಬಿಸಾಕ ನಮಗ
ಮಾತಾಡ್ರಿ.
ಸೌಜನ್ಯ NV degree ಕಾಲೇಜಿಂದ ಪಾರ್ಟಿಸಿಪೇಟ್ ಮಾಡೀನಿ. ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಭಾಳ ಖುಷಿ ಅನಿಸ್ತು ಮತ್ತು ಭಾಳ ವಿಷಯಗಳು ತಿಳ್ಕೊಂಡೀನಿ. ಅದಕ್ಕೆ ವಿಜಯ್ ಕುಮಾರ್ ಪಾಟೀಲ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೂ thanks ಹೇಳಕ್.
ನನ್ನ ಹೆಸರು ವೇದಶ್ರೀ ಅಂತ. ನಾನು NV degree ಕಾಲೇಜಿಂದ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಇಲ್ಲಿ ಅಪರ್ಚುನಿಟಿ ಸಿಕ್ಕಿದ್ದು ತುಂಬಾ ಖುಷಿ ಆಗ್ತಿರ್ತದೆ. ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ thanks.
ನನ್ನ ಹೆಸರು ಸುನೈನಾ ಕಟಾರೆ. ಇದು ಫಸ್ಟ್ ಟೈಮ್ ಎಕ್ಸಿಬಿಷನ್. ಇದು ನನ್ನ ಪೇಂಟಿಂಗು. ಈ ಪಾರ್ಟಿಸಿಪೇಟ್ ಮಾಡ್ಕೊಂಡು ಭಾಳ ಖುಷಿ ಆಗ್ತದೆ.
Okay, thank you.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸನ್ನಿ ಚೌಹಾಣ್. ನಾನು ಗುಲ್ಬರ್ಗ ವಿಶ್ವವಿದ್ಯಾಲಯ ಮಾಸ್ಟರ್ ಆಫ್ ಆರ್ಟ್ಸ್ ಸಂಗೀತ ವಿಭಾಗದ ವಿದ್ಯಾರ್ಥಿಯಾಗಿದ್ದು, ಸಂಗೀತದ ಜೊತೆಗೆ ಚಿತ್ರಕಲೆಯಲ್ಲಿ ಒಂದು ಆಸಕ್ತಿ ಇದ್ದು, ನಾನು ಬಿಡಿಸಿರುವ ಚಿತ್ರ Da Ra Bendre ಅವರು. ನನ್ನ ಈ ಒಂದು ಕಲೆ ಬಿಡಿಸುವ ಉದ್ದೇಶ ಕನ್ನಡ ಜೊತೆಗೆ ಸಾಹಿತ್ಯ ಎಲ್ಲ ಬೆಳೆಯಲಿ ಅಂತ ನನ್ನ ಉದ್ದೇಶ. ಈ ನನ್ನ ಕಲೆಗೆ ಒಂದು ಸಪೋರ್ಟ್ ಕೊಟ್ಟಿರುವ ರೆಹಮಾನ್ ಪಟೇಲ್ ಸರ್ ಅವರಿಗೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೆ ಧನ್ಯವಾದಗಳು.
ಹೆಸರು ಸಿದ್ದಾರೆಡ್ಡಿ, MMK ಕಾಲೇಜ್ದಾಗ ಓದಕತ್ತೀವಿ. ಇದು media pen, canvas, colour.
ಏನ್ ಟೈಟಲ್ ಏನಿದಪ್ಪ?
Title start 1 2 3.
ಓ ಗುಡ್. ಅಂದ್ರೆ ಒಂದು ಮೂಮೆಂಟ್ ಕೊಟ್ಟಿದ್ರಿ ನೀವು.
ಹಾ ಸರ್.
ಕ್ಯಾನ್ವಾಸ್ ಮೇಲೆ ಪೆನ್.
ಪೆನ್.
ಓಕೆ.
ಹಲೋ, ನನ್ನ ಹೆಸರು ಪೂಜಾ ಅಂತ ಹೇಳಿ. ನಾನು ಗುಲ್ಬರ್ಗ ಇಂದಾನೆ ಓದಿರೋದು. ನಾನು ಓದ್ತಿರೋದು MMK ಕಾಲೇಜಲ್ಲಿ, applied arts student, third year. ನಾನು ಮಾಡಿರೋದು ವರ್ಕ್ ವಾಟರ್ ಕಲರ್. ಇದು 2D design ಐತಿ. ಆಮೇಲೆ ಇದು ಏನಂತಂದ್ರೆ 2D water colour ಅಲ್ಲಿ ಥಿಕ್ ಆಗಿ ತಗೊಂಡು ನಾವು ಮಾಡ್ಬೋದು ಅಂತ ಹೇಳಿ ಮಾಡಿದ್ದೇವೆ.
अस्सलाम वालेकुम, मेरा नाम वाहिद पटेल है। मैं अभी MMK college visual art में पढ़ाई कर रहा हूँ, अप्लाइड थर्ड ईयर में हूँ। मैंने ये पेंटिंग बनाई है विलेज के ऊपर, इमोर्टल लाइफ ऑफ विलेज बोल के इसका टाइटल है। विलेज के बारे में इसीलिए बनाया हूँ क्योंकि मैं छोटे गांव से आता हूँ, जो कि बिलवार बोल के जवर्गी तालुक में। मैं इतने छोटे गांव से हूँ, फिर भी मेरे को रहमान सर और विजय कुमार सर ने इस काबिल समझा कि मेरी पेंटिंग यहाँ पर डिस्प्ले करने के मौका दिया। मैं रहमान सर और विजय कुमार सर का तहे दिल से शुक्रिया अदा करना चाहता हूँ।
This channel is dedicated to only and only art and culture. But you want more updates like this, then all you need to do is subscribe to Art TV Prime channel.